ಸ್ನೇಹಿತರೆ ನಾಳೆ ಶುಕ್ರವಾರ ನಿಮಗೆ ಬಂದಿರುವ ದಾರಿದ್ರ್ಯವನ್ನು ಕಷ್ಟಗಳನ್ನು ದೃಷ್ಟಿದೋಷಗಳನ್ನು ಶಾಪಗಳನ್ನು ಮಂತ್ರಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಕಾಳು ಮೆಣಸಿನಿಂದ ಮಾಡಿಕೊಳ್ಳುವ ಎರಡು ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಈ ಎರಡೂ ಪರಿಹಾರವನ್ನು ನೀವು ಮಾಡಿಕೊಂಡ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡ್ತೀರ ಕ್ಷಣ ಮಾತ್ರದಲ್ಲಿ ನಿಮಗೆ ಬಂದಿರುವಂಥ ಸಮಸ್ಯೆಗಳೆಲ್ಲ ದೂರವಾಗುತ್ತೆ ಮೈ ಮನಸ್ಸು ಒಂದು ಆಹ್ಲಾದಕರವಾಗಿರುತ್ತೆ ಯಾವುದೇ ಕೆಟ್ಟ ಶಕ್ತಿಗಳು ನಿಮ್ಮ ದೇಹದಲ್ಲಾಗಲಿ ನಿಮ್ಮ ಮನೆಯಲ್ಲಾಗಲಿ ಸಂಚರಿಸೋದಿಲ್ಲ ಎಲ್ಲವೂ ಕೂಡ ನಿಮ್ಮ ಮನೆಯಿಂದ ಹೊರಹೋಗುತ್ತೆ ನಿಮ್ಮ ಕುಟುಂಬದ ಮೇಲೆ ಯಾವುದೇ ಕೆಟ್ಟ ಕಣ್ ದೃಷ್ಟಿ ಬಿದ್ದಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಇದನ್ನ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಒಳಗಡೆ ಮಾಡ್ಕೊಳ್ಳುವಂಥ ಪರಿಹಾರ ಒಂದು ಹಾಗೆಯೇ ಸಾಯಂಕಾಲ ಏಳರಿಂದ ಹತ್ತು ಗಂಟೆ ಒಳಗಡೆ ಮಾಡ್ಕೊಳ್ಳುವಂಥ ಪರಿಹಾರ ಒಂದು ಎರಡು ರೀತಿಯ ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ ಕಾಳು ಮೆಣಸು ಅನ್ನೋದು ತುಂಬ ಘಾಟ್ ಇರುತ್ತೆ ಕಪ್ಪು ಬಣ್ಣದಲ್ಲಿರುತ್ತೆ ತಂತ್ರಶಾಸ್ತ್ರದಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು ಈ ಕಾಳುಮೆಣಸು ಕಾಳುಮೆಣಸಿನಿಂದ ಮಾಡ್ಕೊಳುವಂಥ ಪರಿಹಾರಕ್ಕೆ ನೂರಕ್ಕೆ ನೂರು ನಮಗೆ ಫಲಿತಾಂಶ ಸಿಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ ಯಾವುದೇ ದುಷ್ಟಶಕ್ತಿಗಳು ಕೂಡ ಈ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಇವಾಗ ತಿಳಿದುಕೊಳ್ಳೋಣ ಸ್ನೇಹಿತರೆ ಅದಕ್ಕಿಂತ ಮುಂಚಿತವಾಗಿ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾಯಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕಾಳು ಮೆಣಸು ಅನ್ನೋದು ನಾನು ತಿಳಿಸ್ಕೊಟ್ಟಂಗೆ ವಿಪರೀತವಾಗಿ ಘಾಟ್ ಇರುತ್ತೆ ಖಾರವಾಗಿರುತ್ತೆ ಕಪ್ಪು ಬಣ್ಣದಲ್ಲಿರುತ್ತೆ ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ಕಾಳು ಮೆಣಸಿನಿಂದ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಯಥಾ ಪ್ರಕಾರದಲ್ಲಿ ನೀವು ಯಾವ ರೀತಿ ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಳ್ತೀರ ಅದನ್ನೆಲ್ಲ ನೀವು ಮಾಡ್ಕೊಳ್ಬಹುದು ಮಾಮೂಲಿಯಾಗಿ ಪರಿಹಾರ ಮಾಡಬೇಕು ಅಂತ ವಿಶೇಷವಾಗಿ ನೀವು ಅದಕ್ಕೆ ಅಂತಲೇ ಪ್ರತ್ಯೇಕ ಪೂಜೆ ವಿಧಿ ವಿಧಾನ ಅಂತ ಏನಿಲ್ಲ ನಿಮ್ಮ ಮನೆಯಲ್ಲಿ ನಿತ್ಯ ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ತೀರಾ ಶುಕ್ರವಾರದ ಪೂಜಾ ವಿಧಿವಿಧಾನ ಯಾವ ರೀತಿ ಮಾಡ್ಕೊಡ್ತೀರ ಅದೇ ರೀತಿ ಮಾಡ್ಕೊಳ್ಬೋದು ಇದನ್ನು ಶುಕ್ರವಾರನೇ ಮಾಡಬೇಕಾ ಅಂತ ನೀವು ಪ್ರಶ್ನೆ ಬರ್ಬೋದು ಖಂಡಿತವಾಗ್ಲೂ ಇದನ್ನು ಶುಕ್ರವಾರ ಭಾನುವಾರ ಮತ್ತು ಮಂಗಳವಾರದ ದಿನ ಗುರುವಾರದ ದಿನ ನಾಲ್ಕು ದಿನಗಳಲ್ಲಿ ನೀವು ಯಾವತ್ತು ಬೇಕಾದರೂ ಮಾಡ್ಕೊಳ್ಬೋದು ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡಿಕೊಂಡ್ರು ಕೂಡ ತುಂಬನೇ ಒಳ್ಳೆಯದಾಗುತ್ತೆ ತುಂಬ ಶಕ್ತಿ ಇರುವಂತಹ ಪರಿಹಾರ ಸ್ನೇಹಿತರೆ ಇದನ್ನು ನಮ್ಮ ಹಿರಿಯರು ಮಾಡಿರ್ತಾರೆ ಸಾಕಷ್ಟು ನಿಮಗೆ ತಿಳಿದಿರುತ್ತಿದ್ದು ಇದ್ರ ಬಗ್ಗೆ ನೀವು ತಿಳ್ಕೊಂಡಿರ್ತೀರ ನಿಮ್ಮ ಹಿರಿಯವ್ರನ್ನ ನಿಮ್ಮ ತಾಯಿ ತಂದೆ ತಾತ ಅಜ್ಜಿ ಇದ್ರು ಅಂದರೆ ಹತ್ರ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಪರಿಹಾರ ಶಾಸ್ತ್ರದಲ್ಲಿರುವಂಥ ಅತ್ಯಂತ ಪವರ್ಫುಲ್ ತಂತ್ರ ಇದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಯಥಾ ಪ್ರಕಾರ ಪೂಜಾ ವಿಧಿ ವಿಧಾನ ಯಾವ ರೀತಿ ಮಾಡ್ಕೊಡ್ತೀರಾ ಮಾಡ್ಕೊಳ್ಳಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಈ ಬಿರು ಬಿಸಿಲು ಏನಿರುತ್ತೆ ಮಧ್ಯಾಹ್ನ ಸಮಯದಲ್ಲಿ ಆ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ ಒಂದು ಐದು ಕಾಳು ಮೆಣಸನ್ನು ತೆಗೆದುಕೊಳ್ಳಿ ಐದು ಕಾಳು ಮೆಣಸನ್ನು ತೆಗೆದುಕೊಂಡು ಇದನ್ನು ನೀವು ನಿವ್ವಳ ನೀವು ನಿಮ್ಮ ಮನೆಯಲ್ಲಿ ಏನೇ ಇದ್ರು ಮೇಲೆ ನೀವು ಆಡಿಸಿಕೊಂಡು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ನೀವಡಿಸಿಕೊಂಡು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಮುಳ್ಳಿರುವಂತಹ ಗಿಡ ಹಣ್ಣಿನ ಗಿಡ ಆಗಿರ್ಬೋದು ಅಥವಾ ಗುಲಾಬಿ ಗಿಡ ಆಗಿರ್ಬೋದು ಮುಳ್ಳಿರುವಂತಹ ಗಿಡದ ಬುಡದಲ್ಲಿ ಹಾಕಬೇಕಷ್ಟೇ ಮನೆ ಹೊಂದಿಗಳು ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು ಯಾರಿಗಾದ್ರೂ ದೀರ್ಘಾವಧಿಯಿಂದ ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ ಏನೋ ಒಂದು ಸಮಸ್ಯೆ ಆಗ್ತಿದೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಮನೆಯಿಂದ ಹೊರಗಡೆ ಹೋಗೋಣ ಅನಿಸ್ತಾ ಇರುತ್ತೆ ಕೆಟ್ಟ ಶಕ್ತಿಗಳು ಮನೆಗೆ ಬಂದು ಆವಾಹನೆಯಾದಂತಹ ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ ಆವಾಹನೆಯಾದಂತಹ ಸಂದರ್ಭದಲ್ಲಿ ನಿಮ್ಮ ಮೈ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ ನೀವು ವಿಪರೀತವಾಗಿ ರೇಗಾಡುವಂಥದ್ದು ಸಿಟ್ಟು ಮಾಡಿಕೊಳ್ಳುವಂಥದ್ದು ಚಿತ್ರವಿಚಿತ್ರವಾಗಿ ನಡೆದಾಡ ನಡ್ ನಡೆದಾಡುವಂಥದ್ದು ಯಾರ ಮೇಲೆ ನೋಡಿದ್ರೂ ಕೂಡ ಜಗಳಕ್ಕೆ ಹೋಗುವಂಥದ್ದು ಎಗರಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀರ ಮನಸ್ಸಿಗೆ ನೆಮ್ಮದಿ ಶಾಂತಿ ಅನ್ನೋದು ಇರೋದಿಲ್ಲ ಇಂಥ ಸಂದರ್ಭದಲ್ಲಿ ಈ ರೀತಿ ಎಲ್ಲ ನಿಮ್ಮ ಮೇಲೆ ಯಾವುದೇ ಕೆಟ್ಟ ಶಕ್ತಿ ಇದ್ದರೂ ಅದು ನಿವಾರಣೆ ಆಗಬೇಕು ನಿಮ್ಮ ಮನೆಗಿರುವಂಥ ಸಮಸ್ಯೆಗಳು ದೂರವಾಗಬೇಕು ಅಂತಂದರೆ ಕಾಳು ಮೆಣಸನ್ನು ತೆಗೆದುಕೊಂಡು ನಿಮಗೆ ನಿವಾರಿಸ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಆ ರೀತಿ ಅನಾರೋಗ್ಯ ಸಮಸ್ಯೆಗಳು ಈ ರೀತಿ ಮಕ್ಕಳುಗಳು ಏನಾದರೂ ಕಿರಿಕಿರಿ ಮಾಡ್ತಾ ಇದ್ದಾರೆ ಮಕ್ಕಳುಗಳು ಹೇಳಿ ಮತ್ತು ಕೇಳ್ತಾ ಇಲ್ಲ ಸರಿಯಾಗಿ ಓದುತ್ತಾ ಇಲ್ಲ ಹಠ ಮಾಡ್ತಾ ಇದ್ದಾರೆ ಎಲ್ಲಾದರೂ ಹೋಗೋದು ಬಿದ್ದು ಬರೋದು ಏನೋ ಒಂದು ಆಕ್ಸಿಡೆಂಟ್ ಮಾಡ್ಕೊಳ್ಳೋದು ಅಪಘಾತಗಳನ್ನ ಮಾಡ್ಕೊಳ್ಳೋದು ನಾನು ಸತ್ತೋಗ್ತೀನಿ ಅಂತ ಎದುರಿಸುವಂಥದ್ದು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು ಈ ರೀತಿ ಏನಾದರೂ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಆಗ್ತಾನೆ ಆಗ್ತಾನೇ ಇರುತ್ತೆ ಗಂಡ ಹೆಂಡತಿ ನಡುವೆ ದಾಂಪತ್ಯದಲ್ಲಿ ಬಿರುಕುಗಳಾಗ್ತಾ ಇರುತ್ತೆ ಗಂಡ ಹೆಂಡತಿ ನಡುವೆ ಸಮ ಸಮಾಧಾನವಾದಂಥ ಮಾತೇ ಇರೋದಿಲ್ಲ ಮನೆ ಒಳಗಡೆ ಶಾಂತವಾಗಿ ನೆಮ್ಮದಿಯಾಗಿ ಕುಳಿತುಕೊಂಡಂತ ದಿನಗಳೇ ಇರಲ್ಲ ಆ ರೀತಿ ಪರಿಸ್ಥಿತಿಗೆ ನೀವು ಬಂದುಬಿಟ್ಟಿರ್ತೀರ ಇದು ವಿಪರೀತವಾಗಿ ಆಗಿರುತ್ತೆ ಹಾಗಾಗಿ ಈ ತರ ನಿಮ್ಗೆ ಏನಾದ್ರು ಆಗ್ತಾ ಇದೆ ಅಂದ್ರೆ ಈ ಕಾಳು ಮಣಸನ್ನ ನಿವ್ ಆಳ್ಸ್ಕೊಂಡು ನೀವು ಮುಳ್ಳಿನ ಗಿಡದ ಮೇಲೆ ಅದನ್ನ ಬಿಸಾಕ್ಬೇಕು ಗಿಡದ ಬುಡದಲ್ಲಿ ತರ ನೀವು ಬಿಸಾಕಿ ಗಿಡದ ಮೇಲೆ ಕೂಡ ತೊಂದರೆ ಇಲ್ಲ ಮಾಡ್ಕೊಂಡು ನೋಡಿ ನಿಮ್ಮ ಮನೆಯಲ್ಲಿ ಶಾಂತ ಚಿತ್ತತೆ ಮೂಡುತ್ತೆ ಕಷ್ಟಗಳೆಲ್ಲ ದೂರವಾಗ್ತಾ ಹೋಗುತ್ತೆ ಕೆಲವೇ ಕ್ಷಣಗಳಲ್ಲಿ ಅದು ನಿಮ್ಗೆ ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ ಮನೆಯಲ್ಲಿ ನೆಮ್ಮದಿಯವಾದಂತಹ ವಾತಾವರಣ ಕ್ರಿಯೇಟ್ ಆಗುತ್ತೆ ಹಾಗಾಗಿ ಈ ರೀತಿಯಾಗಿ ನೀವು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ ಖಂಡಿತ ಅದ್ಭುತವಾಗಿ ಫಲಿತಾಂಶವನ್ನ ಕೊಡುವಂತದ್ದು ಈ ಒಂದು ಪರಿಹಾರ ಈ ರೀತಿ ನೀವು ಮುಳ್ಳಿನ ಗಿಡದ ಮೇಲೆ ಹಾಕುವಂಥದ್ದು ಗುಲಾಬಿ ಗಿಡ ಆಗಿರಲಿ ಯಾವುದಾದ್ರೂ ಆಗಿರಲಿ ಸ್ವಲ್ಪ ದೂರದಲ್ಲಿ ಇರುವಂಥದ್ದನ್ನು ನೋಡ್ಬಿಟ್ಟು ನೀವು ತುಣಿದಂಗೆ ಮತ್ತೆ ಹೋಗಿ ಇರೋ ಥರ ಹಾಕಿ ಬುಡದಲ್ಲಿ ನೀವು ಊತ ಕೂಡ ಸಮಸ್ಯೆ ಇಲ್ಲ ಯಾವುದಾದ್ರು ಬುಡದಲ್ಲಿ ಗಿಡದ ಬುಡದಲ್ಲಿ ಊತಾಕಿದ್ರು ಕೂಡ ಸಮಸ್ಯೆ ಇಲ್ಲ ಆ ರೀತಿ ಕೂಡ ನೀವು ಮಾಡ್ಕೊಳ್ಬೋದು ಹೀಗೆ ಮಾಡ್ಕೊಳ್ಳಿ ಇನ್ನು ಇನ್ನೂ ಒಂದು ಪರಿಹಾರ ಅಂತಂದರೆ ಇದನ್ನು ಸಾಯಂಕಾಲ ಏಳರಿಂದ ಹತ್ತು ಗಂಟೆ ನೀನು ಮಲ್ಕೋತೀರ ಅನ್ನೋ ಒಂದು ಸಂದರ್ಭದಲ್ಲಿ ನೀವು ಮಾಡಿಕೊಡುವಂತಹ ಪರಿಹಾರ ಸ್ನೇಹಿತರೆ ಸೇಮ್ ಇದೇನೆ ನಿಮ್ಗೆ ಏನಾದರೂ ಕೆಟ್ಟ ಶಕ್ತಿಗಳಾಗಿದೆ ಮನೇಲಿ ಏನಾದರೂ ಕೆಟ್ಟತನ ನಡೀತಾ ಇದೆ ನೆಮ್ಮದಿ ಇಲ್ಲ ಮನೆಯಲ್ಲಿ ಕಷ್ಟಗಳೇ ಬರ್ತಾ ಇದೆ ಹಣಕಾಸಿನ ಸಮಸ್ಯೆ ಬರ್ತಾ ಇದೆ ಅನಾರೋಗ್ಯ ಸಮಸ್ಯೆ ದುಡಿದು ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ತಗೊಂಡೋಗ್ತೀರಾ ಹಾಸ್ಪಿಟಲ್ ಆಗ್ತೀರಾ ಹೋಗ್ತೀರಾ ಇನ್ನೇನೋ ಸಮಸ್ಯೆ ಅದಕ್ಕೆ ಆಗ್ತೀರಾ ಸಾಲ ಮಾಡ್ತಾ ಇರ್ತೀರಾ ಸಾಲದ ಸಮಸ್ಯೆಗಳು ಮುಖ್ಯವಾಗಿ ಈ ಪರಿಹಾರ ಶತ್ರುಗಳನ್ನ ನಿವಾರಣೆ ಮಾಡುತ್ತೆ ನಿಮ್ಗೆ ಯಾರಾದ್ರೂ ಶತ್ರುಗಳಿದ್ರೆ ಶತ್ರುಗಳು ಸಂಹಾರ ಆಗ್ತಾರೆ ಅಂದ್ರೆ ಶತ್ರುಗಳು ನಿಮ್ಮ ತಂಟೆಗೆ ಬರೋದಿಲ್ಲ ನಿಮ್ಮ ಕಡೆ ತಿರುಗಿಯೂ ಕೂಡ ನೋಡೋದಿಲ್ಲ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ವಿಪರೀತವಾದ ಶತ್ರು ಬಾಧೆ ನೀವೇನೋ ಅನುಭವಿಸ್ತಾ ಇದ್ದೀರಾ ನರಕಗಳನ್ನು ಅನುಭವಿಸ್ತಾ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ನೆಮ್ಮದಿ ಇಲ್ಲ ಕುಟುಂಬದಲ್ಲಿ ಸೌಖ್ಯ ಇಲ್ಲ ಅಂತಂದ್ರೆ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಇದಕ್ಕೆ ನೀವು ಒಂಬತ್ತು ಕಾಳು ಮೆ ಕಾಳು ಒಂಬತ್ತು ಕಾಳು ಮೆಣಸನ್ನ ತೆಗೆದುಕೊಂಡು ನೀವು ಇಷ್ಟೇ ಮನೆ ಒಳಗಡೆ ಎಲ್ಲ ಇದನ್ನ ಕಾಳು ಮೆಣಸನ್ನ ಇಟ್ಕೊಂಡ್ಬಿಟ್ಟು ಓಡಾಡ್ಬೇಕಾಗುತ್ತೆ ಮನೆ ಒಳಗಡೆ ಮೂಲೆ ಮೂಲೆಗಳಲ್ಲೂ ಕಾಳು ಮೆಣಸನ್ನ ಇಟ್ಕೊಂಡು ಓಡಾಡ್ಬೇಕಾಗುತ್ತೆ ಓಡಾಡಿದ ನಂತರ ಮನೆಯಿಂದ ಹೊರಗಡೆ ಹೋಗಿ ಯಾವ್ದಾದ್ರು ಒಂದು ಪೇಪರ್ ಅಲ್ಲಿ ಇಟ್ಕೊಳ್ಳಿ ಅಥವಾ ಸ್ವಲ್ಪ ಕರ್ಪೂರ ಹಾಕಿ ಒಂದು ಚಿಪ್ಪಲ್ಲಾಗಲಿ ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಾಗಲಿ ವೇಸ್ಟ್ ಪಾತ್ರೆಯಲ್ಲಾಗಲಿ ಅದ್ರ ಅದರೊಳಗಡೆ ಹಾಕಿಬಿಟ್ಟು ನೀವು ಈ ಒಂಬತ್ತು ಕಾಳುಮೆಣಸುಗಳನ್ನು ನೀವು ಹೇಳ್ಕೊಂಬಿಟ್ಟು ನಿಮ್ಮ ಶತ್ರು ಬಾಧೆ ನಿವಾರಣೆ ಆಗಬೇಕು ಕಷ್ಟಗಳು ದೂರವಾಗಬೇಕು ನೆಮ್ಮದಿಯಾಗಿರಬೇಕು ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು ಅಂತ ನಿಮ್ಮ ಕೋರಿಕೆಗಳು ಇಚ್ಛೆಗಳು ಏನಿರುತ್ತೆ ಅದನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬೇಕು ನಿವ್ವಾಳಿಸ್ಕೊಂಡ್ರೂ ಕೂಡ ಪರವಾಗಿಲ್ಲ ಮನೆ ಮಂದಿಯೆಲ್ಲ ನಿವ್ವಾಳಿಸ್ಕೊಳ್ಳುಬಹುದು ಹೇಳ್ಕೊಂಡು ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗ್ಬೇಕು ಸ್ವಲ್ಪ ದೂರದಲ್ಲಿ ತೆಗೆದುಕೊಂಡು ಹೋಗಿ ಆ ಕಾಳು ಮೆಣಸನ್ನ ಒಂದು ಎಷ್ಟು ಕರ್ಪೂರ ಹಾಕೋದು ಅದರ ಕರ್ಪೂರ ಹಾಕಿ ಅಥವಾ ಪೇಪರ್ ಜೊತೆ ಹಾಗೆಯೇ ಸುಟ್ಟಾಕ್ಬೋದು ಇಲ್ಲ ಮನೆಯಿಂದ ಹೊರಗಡೆ ಒಲೆ ಇದೆ ಅಂತೇಳಿದ್ರೆ ಒಲೆ ಒಳಗೂ ಕೂಡ ನೀವು ಹಾಕ್ಬೋದು ಈ ಕಾಳು ಮೆಣಸನ್ನ ತೆಗೆದುಕೊಂಡೋಗಿ ಪೇಪರಲ್ಲಿ ಹಾಕಿ ಅದನ್ನು ಬೆಂಕಿ ಹಚ್ಚಿಬಿಟ್ಟು ಅದನ್ನು ಸುಟ್ಟಾಕ್ಬಿಡಿ ಸಂಪೂರ್ಣವಾಗಿ ಸುಟ್ಟಾಕ್ಬಿಡಿ ಒಂದು ನಾಲ್ಕು ಕರ್ಪೂರ ಹಾಕ್ಬಿಟ್ಟು ಸುಟ್ಟಾಕ್ಬಿಟ್ರಿ ಅಂದರೆ ಕ ಪರಿಪೂರ್ಣವಾಗಿ ಅದು ನಿಮಗೆ ಕೆಲಸವನ್ನು ಮಾಡುತ್ತೆ ಸಂಪೂರ್ಣವಾಗಿ ಸುಟ್ಟೋಗುತ್ತೆ ಅನಂತರವಾಗಿ ಕೈಕಾಲು ಮುಖವನ್ನು ತೊಳೆದುಕೊಂಡು ಮನೆ ಒಳಗಡೆ ಬಂದ್ರೆ ಆಯಿತು ಅಷ್ಟೇ ಸ್ವಲ್ಪ ಗೋಮೂತ್ರನ ಪ್ರೋಕ್ಷಣೆ ಮಾಡ್ಕೋಬಹುದು ಅರ್ಶನ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೋದು ಮಧ್ಯಾಹ್ನ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರಕ್ಕೂ ಅಷ್ಟೇ ಮನೆ ಒಳಗಡೆ ಬರುವಂಥ ಸಂದರ್ಭದಲ್ಲಿ ಕೈಕಾಲು ಇಮ್ಮಡಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ ನಿಮಗಿರುವಂತಹ ದಾರಿದ್ರೆ ನಿಮಗೆ ಇರುವಂತಹ ಕಷ್ಟ ಬಾಧೆ ಬಂಧನಗಳು ಇಂದಿಗೆ ಸಮಾಪ್ತಿ ಆಗಬೇಕು ಅಂತ ದೇವರ ಮುಂದೆ ಬಂದು ಕೈ ಮುಕ್ಕೊಂಡ್ರೆ ಮುಗಿದೋಯ್ತು ಸ್ನೇಹಿತರೆ ಇದು ವಿಪರೀತವಾಗೋದಕ್ಕಿಂತ ಮುಂಚಿತವಾಗಿ ನಿಮಗೆ ಕಷ್ಟಗಳು ವಿಪರೀತವಾಗುವಂತ ಮುಂಚಿತವಾಗಿ ನೀವು ಎಚ್ಚೆತ್ತುಕೊಳ್ಬೇಕಾಗುತ್ತೆ ಯಾಕಂದ್ರೆ ಯಾವುದೇ ಪರಿಹಾರವನ್ನು ಮಾಡ್ಕೊಳ್ತೀವಿ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವಂಥದ್ದು ಅಂತಂದ್ರೆ ಫಸ್ಟ್ ನಂಬಿಕೆಯಿಂದ ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಆ ಪರಿಹಾರವನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶವನ್ನು ನೋಡ್ತೀರಾ ನೂರಕ್ಕೆ ನೂರರಷ್ಟು ಈ ಎಲ್ಲವೂ ಕೂಡ ತಂತ್ರಗಳು ನೆರ ನೆಡದೇ ತೀರುತ್ತೆ ಕೆಲವೇ ನಿಮಿಷಗಳಲ್ಲಿ ಬದಲಾವಣೆಗಳನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ ಅಷ್ಟರ ಮಟ್ಟಕ್ಕೆ ಬದಲಾವಣೆಯನ್ನು ತಂದುಕೊಡುವಂತಹ ಪರಿಹಾರಗಳು ಕಾಳುಮೆಣಸು ಅನ್ನೋದು ಅತ್ಯಂತ ಶಕ್ತಿಯುತವಾದಂಥದ್ದು ಕಾಳುಮೆಣಸನ್ನ ಸಾಕಷ್ಟು ಪರಿಹಾರಗಳು ತಂತ್ರಶಾಸ್ತ್ರಗಳಲ್ಲಿ ವಿಪರೀತವಾಗಿ ಇದನ್ನ ಬಳಸುವಂತಹ ಪದಾರ್ಥ ಸ್ನೇಹಿತರೆ ಕಪ್ಪು ಬಣ್ಣದಲ್ಲಿ ಇರುವಂತದಾಗಿರೋದ್ರಿಂದ ಶಕ್ತಿ ಜಾಸ್ತಿ ಇರುತ್ತೆ ಘಾಟ್ ಇರೋದ್ರಿಂದ ಶಕ್ತಿ ಜಾಸ್ತಿ ಇರುತ್ತೆ ಈ ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ ಅನಂತರವಾಗಿ ನೀವು ಬದಲಾವಣೆಯನ್ನು ನೋಡಿ ಖಂಡಿತವಾಗಿ ನೀವು ಗಮನಿಸ್ತೀರಿ ನಮಗೆ ಕಷ್ಟಗಳೇ ಬಂದಿದೆ ಇದನ್ನ ಮಾಡ್ಕೊಳ್ಳೇಬೇಕು ಕಷ್ಟ ಬಂದಾಗ ಮಾತ್ರ ಮಾಡ್ಕೋಬೇಕು ಅಂತ ಏನಿಲ್ಲ ನಿಮ್ಗೆ ಮುಂಚಿತವಾಗಿ ಎಚ್ಚೆತ್ಕೊಂಡು ಮಾಡ್ಕೊಂಡ್ರು ಕೂಡ ಒಳಿತು ಮನೆಗೆ ಬಂದಿರೋ ಯಾವ್ದಾಗಿ ಕೆಟ್ಟ ಶಕ್ತಿ ದೃಷ್ಟಿ ದೋಷ ಎಲ್ಲ ನಿವಾರಣೆ ಆಗತ್ತೆ